मौत कभी अचानक आती है तो कभी दबे पांव। दुर्घटना प्रभावित गर्भवती महिला, थैलेसीमिया रोगी के लिए रक्त का अभाव जानलेवा हो सकता है। जिंदगी और मौत की इस लड़ाई में आप बन सकते हैं सुपर हीरो।
रक्तदान करने से कम नहीं होता, गर्व होता है, जान बचाने का गर्व।
आखिरकार मैं अठारह की हो गई, तो इस बार मैंने वोट भी डाला और खून भी दे पाई।
पैंसठ साल की उम्र तक एक सौ सतहत्तर बार किया स्वैच्छिक रक्तदान, और यही है मेरा अभिमान।
कीजिए रक्तदान और बनिए किसी के चेहरे की मुस्कान।
लेकिन नन्ही सी जान आपका हमेशा करेंगे सम्मान।
आप हो मेरे सुपर हीरो।
रक्तदान यानी जीवन दान।
Thank you.
Blood transfusion services division D G H S, स्वास्थ्य एवं परिवार कल्याण मंत्रालय, भारत सरकार द्वारा जन।
ನಮಸ್ಕಾರ ವೀಕ್ಷಕರೇ, ಚಂದನ ಮಂಥನ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಚಂದನ ಮಂಥನ ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆಯ ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ನಮ್ ಜೊತೆಗೆ ಮಾತನಾಡೋದಕ್ಕೆ ಅತಿಥಿಗಳಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹೊಸ ದಿಗಂತದ ಸಮೂಹ ಸಂಪಾದಕರಾದಂತಹ ವಿನಾಯಕ ಭಟ್ ಅವರಿದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಈಗಾಗಲೇ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತಂದ್ರೆ ಇಡೀ ದೇಶಕ್ಕೆ ಗೊತ್ತು. ಎರಡು ಸಾವಿರದ ಐದರಲ್ಲಿ ಶುರುವಾದಂತಹ ಈ ಯೋಜನೆ ಇದೀಗ ಅದರ ಕದಂಬ ಬಾಹುಗಳನ್ನ ಇಡೀ ದೇಶಾದ್ಯಂತ ಚಾಚಿಕೊಂಡಿದೆ. ಆದ್ರೆ ಈಗ ಎಲ್ಲಾ ಕಡೆಯಲ್ಲೂ ಇರುವಂತಹ ಚರ್ಚೆ ಅಂತಂದ್ರೆ ಜಿ ರಾಮ್ಜಿ ಯೋಜನೆ, ವಿಕಸಿತ ಭಾರತ. ನೂರು ವರ್ಷ ಸ್ವತಂತ್ರ ಬಂದು ನೂರು ವರ್ಷ ಆಗುವಷ್ಟೊತ್ತಿಗೆ ಮುಂದುವರೆದ ರಾಷ್ಟ್ರ ಆಗಬೇಕು ಅನ್ನೋದು ಪ್ರಧಾನಿ narendra modi ಅವರ ಯೋಚನೆ, ಚಿಂತನೆ. ಅದೇ ನಿಟ್ಟಿನಲ್ಲಿ ಯೋಜನೆಗಳನ್ನ ರೂಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಬದಲಾದ ಯೋಜನೆ ಬಗ್ಗೆ ಏನ್ ಹೇಳ್ತೀರಿ?
ಹೆಸರು ಬದಲಾಗಿದೆ ಹೊರತು ಯೋಜನೆಯ ಸ್ವರೂಪದಲ್ಲಾಗಲಿ ಅಥವಾ ಯೋಜನೆಯ ಏನು ಉದ್ದೇಶದಲ್ಲಾಗಲಿ ಯಾವುದೂ ಬದಲಾವಣೆ ಮಾಡಿಲ್ಲ. ಹೆಚ್ಚು ಯೋಜನೆಗೆ ಒಂದು ಏನು ಫೋಕಸನ್ನು ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಮೊದಲು ಯೋಜನೆಗೆ ಒಂದು ಸರಿಯಾದ ನಿರ್ದಿಷ್ಟವಾದ ಫೋಕಸ್ ಇರಲಿಲ್ಲ ಅಥವಾ ದೃಷ್ಟಿಕೋನ ಇರಲಿಲ್ಲ. ಉದ್ಯೋಗ ಕೊಡಬೇಕು, ಯಾರಿಗೆ ಕೆಲಸ ಇಲ್ಲ ಅವರಿಗೆ ಉದ್ಯೋಗ ಕೊಡಬೇಕು, ಅದ್ರ ಮೂಲಕ ಅವರಿಗೆ ಜೀವನೋಪಾಯ ಕೊಡಬೇಕು ಅನ್ನೋದು ಒಂದು ಉದ್ದೇಶ ಇತ್ತು ಹೊರತು ಅದರಿಂದ ನಾವು ಔಟ್ಪುಟ್ ಏನು ತೊಗೊಳ್ಬೇಕು ಅಥವಾ ಅದರಿಂದ ಸರ್ಕಾರ ಆ ಯೋಜನೆಯಿಂದ ಸರ್ಕಾರಕ್ಕೆ ಏನು ಸಿಗುತ್ತೆ, ಏನು ಸೃಷ್ಟಿಯಾಗುತ್ತೆ, ಅಷ್ಟು ದುಡ್ಡನ್ನು ಸರ್ಕಾರ ಇನ್ವೆಸ್ಟ್ ಮಾಡೋದ್ರಿಂದ ವಾಪಸ್ ಸರ್ಕಾರಕ್ಕೆ ಏನು ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ನಿರ್ದಿಷ್ಟವಾದ ಏನು ಗುರಿ ಇರಲಿಲ್ಲ, ಸ್ಪಷ್ಟವಾದ ಗುರಿ ಇರಲಿಲ್ಲ. ಉದ್ಯೋಗ ಕೊಡಬೇಕು ಅನ್ನೋದು ಒಂದೇ ಗುರಿಯಾಗಿತ್ತು.
ಹೌದು,
ಈಗ ಹೊಸ ಏನು ಸ್ವರೂಪದಲ್ಲಿ ಅದೇ ಯೋಜನೆ, ಹಳೆ ಯೋಜನೆನೇ ಹೊಸ ಸ್ವರೂಪದಲ್ಲಿ, ನನ್ನ ಪ್ರಕಾರ ಹೊಸ ಸ್ವರೂಪದಲ್ಲಿ ಅದಕ್ಕೆ ಒಂದು ನಿರ್ದಿಷ್ಟವಾದ ಗುರಿಯನ್ನು ಕೊಟ್ಟಿದ್ದಾರೆ, ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ಕೊಟ್ಟಿದ್ದಾರೆ, ಅದರ ಏನು ಬೌಂಡ್ರಿಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಇದಿಷ್ಟು ಮಿತಿಯೊಳಗೆ ಅದರ ಕೆಲಸಗಳು ನಡಿಬೇಕು ಅನ್ನೋ ಇದನ್ನ ಏನು ಗುರಿಯನ್ನ ಅದಕ್ಕೆ ಕೊಟ್ಟಿದ್ದಾರೆ.
ನಿಜ.
ಆ ಕಾರಣಕ್ಕೋಸ್ಕರ ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಕೊಡೋದ್ರ ಜೊತೆಗೆ ಅದರಿಂದ ಒಂದಷ್ಟು ಅಸೆಟ್ಗಳನ್ನು ಸೃಷ್ಟಿ ಮಾಡುವಂಥ, ಅಂದರೆ ಸರ್ಕಾರಕ್ಕೆ ಅದರಿಂದ ಪ್ರತಿಫಲವನ್ನು ಸ್ಪಷ್ಟವಾಗಿ ಪಡ್ಕೊಳ್ಳುವಂಥ ಪ್ರಯತ್ನ ಈ ಯೋಜನೆಯಲ್ಲಿದೆ ಅಂತ ನನಗನ್ಸುತ್ತೆ.
ಒಂದು ವರ್ಷಕ್ಕೆ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಖಾತ್ರಿ ಕೊಡೋದ್ರಿಂದ ಯಾವೆಲ್ಲ ಭದ್ರತೆಯನ್ನು ಒದಗಿಸಿದಂತಾಗತ್ತೆ ಅಂತ?
ಮುಖ್ಯವಾಗಿ ಮೊದಲು ನೂರು ದಿನ ಅಂತ ಇತ್ತು, ಆಮೇಲೆ ಅದನ್ನು ಈಗ ನೂರಿಪ್ಪತ್ತೈದು ದಿವಸಕ್ಕೆ ಅದನ್ನು ಹೆಚ್ಚಳ ಮಾಡಿದ್ದಾರೆ. ಅಂದರೆ ಏನು ನೀವು ಸ್ಟ್ಯಾಟಿಸ್ಟಿಕ್ಸಲ್ಲಿ ಮಾತಾಡೋದಾದರೆ ಇಪ್ಪತ್ತೈದು ಪರ್ಸೆಂಟ್ ನೀವು ಹೆಚ್ಚಳ ಮಾಡ್ದಂಗೆ ಆಯಿತು.
ನಿಜ ನಿಜ.
ಉದ್ಯೋಗ ಉದ್ಯೋಗದಲ್ಲಿ ಹೆಚ್ಚಳ ಮಾಡಿದಾಗ ಅವರ ಇನ್ಕಮು ಕೂಡ ಗ್ರಾಮೀಣ ಭಾಗದಲ್ಲಿ ಹೆಚ್ಚಳ ಆಗುತ್ತೆ. ಇದು ಯಾರಿಗೆ ಅಂತಂದರೆ ಯಾರು ಕೌಶಲ್ಯ ಇಲ್ಲದಂಥ ಇವರು ಜನರಿಗೆ ಮಾತ್ರ ಈ ಉದ್ಯೋಗ ಖಾತ್ರಿ ಅಂತ. ಅವ್ರಿಗೆ ಬೇರೆ ಯಾವುದೋ ಕೆಲಸ ಮಾಡಲಿಕ್ಕೆ ಅವರಿಗೆ ಅವ್ರ ಹತ್ರ ಏನು ಕೌಶಲ್ಯ ಇಲ್ಲ, ಸಾಮರ್ಥ್ಯ ಇಲ್ಲ, ಆ ಥರದವರು ದೈಹಿಕ ಅಂತಲ್ಲ.
ದೈಹಿಕ ಸಾಮರ್ಥ್ಯವನ್ನ ಅಳವಡಿಸಿಕೊಂಡು ಮಾಡುವಂಥದ್ದು.
ಈಗ ನನಗೆ ಸ್ಕಿಲ್ ಇಲ್ಲ, ಈಗ ನಾನು ಹೋಗಿ ಯಾವುದೋ ಒಂದು ಕಂಪ್ನಿಲಿ ಅಥವಾ ಇನ್ನೊಂದರಲ್ಲಿ ಕೆಲಸ ಮಾಡ್ಬೇಕಂದ್ರೆ ನನಗೆ ಅಲ್ಲಿ ಇರೋರಿಗೆ ಎಜುಕೇಷನ್ ಇರಲ್ಲ ಅಥವಾ ಇನ್ನೊಂದು ಏನೋ ಸಮಸ್ಯೆ ಇರುತ್ತೆ, ಅಂಥವ್ರಿಗೆ ಮಾತ್ರ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮಾಡಿರುವಂಥದ್ದು.
ಹಾ, ನಿಜ.
ಇನ್ನೊಂದು ಮುಖ್ಯವಾಗಿ ಇದರಲ್ಲಿ ಏನು ಬದಲಾವಣೆ ಮಾಡಿದ್ದಾರೆ ಅಂತಂದರೆ, ನಿಮಗೆ ಸರ್ ರಾಜ್ಯ ಸರ್ಕಾರಗಳಿಗೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಏನಂದರೆ ವರ್ಷದಲ್ಲಿ ಅರವತ್ತು ದಿವಸ ಈ ಯೋಜನೆಯನ್ನು ಪಾಸ್ ಮಾಡುವಂಥ ಒಂದು ಅಧಿಕಾರವನ್ನು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಅದು ಏನಕ್ಕೆ ಅಂದರೆ ಆ ರಾಜ್ಯದಲ್ಲಿ ಯಾವಾಗ ಕೃಷಿ ಚಟುವಟಿಕೆಗಳಿಗೆ ಉದ್ಯೋಗಸ್ಥರು ಕೆಲಸಗಾರರು ಜಾಸ್ತಿ ಬೇಕಾಗ್ತಾರೆ, ಆ ಸಂದರ್ಭದಲ್ಲಿ ಅವರು ಆ ಯೋಜನೆಯನ್ನು ಪಾಸ್ ಮಾಡ್ಬೋದು. ಇದರಿಂದ ನಿಮ್ಗೆ ಏನಾಗುತ್ತೆ ಅಂತಂದರೆ ತುಂಬ ಏನು ಹಳ್ಳಿಗಳಲ್ಲಿ ಆರೋಪ ಇತ್ತು, ನೀವು ಈ ಇದರಿಂದಾಗಿ ಕೃಷಿ ಕೆಲಸಗಳಿಗೆ ಜನ ಸಿಗಲ್ಲ ಅನ್ನೋದು ಒಂದು ಆರೋಪ ಇತ್ತು.
ಕೃಷಿ ಚಟುವಟಿಕೆಗಳಿಗೆ ಸಿಗೋದಿಲ್ಲ ಅಂತ. ನಿಜ ನಿಜ.
ಆ ಸಮಸ್ಯೆಗೂ ಕೂಡ ಈ ಯೋಜನೆಯಲ್ಲಿ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಮೊದಲು ಈ ಥರದ ವ್ಯವಸ್ಥೆ ಇರಲಿಲ್ಲ, ಹಾಗಾಗಿ ಈ ಯೋಜನೆಯಲ್ಲಿ ಅದನ್ನು ಒಂದು ಇನ್ಕ್ಲೂಡ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್.
ಉದ್ಯೋಗದ ದಿನಗಳನ್ನು ಜಾಸ್ತಿ ಮಾಡಿದ್ದಾರೆ, ಜೊತೆಗೆ ಅದನ್ನು ಪಾಸ್ ಮಾಡುವಂಥ ಅಧಿಕಾರವನ್ನು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ.
ಓಕೆ. ಈಗ ಈ ಸಂದರ್ಭದಲ್ಲಿ ಒಂದು ಸರ್ವೇ ಸಾಮಾನ್ಯ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕೃಷಿ ಚಟುವಟಿಕೆಗಳು ವರ್ಷದ ಒಂದು ಇಡೀ ವರ್ಷ ಇಲ್ಲ ಅಂತಂದ್ರು ಆ ಬೆಳೆಗಳಿಗೆ ಬೇಕಾದಂತಹ ಒಂದಷ್ಟು ದಿನಗಳು ಅದಕ್ಕೆ ಬೇಕೇ ಆಗುತ್ತೆ. ಅದನ್ನು ಯಾವ ಆಧಾರದ ಮೇಲೆ, ಯಾವ ಬೆಳೆಗಳ ಆಧಾರದ ಮೇಲೆ, ಯಾವ ನಿಟ್ಟಿನಲ್ಲಿ ನಿರ್ಧರಿಸಲಾಗ್ತಾ ಇದೆ? ಅಂದ್ರೆ ಯಾವ ಸಂದರ್ಭದಲ್ಲಿ ಪಾಸ್ ಮಾಡುವಂತಹ ಅವಕಾಶ ಇದೆ, ಅದಕ್ಕೇನಾದ್ರೂ ವಿಶೇಷ ಅಧಿಕಾರ ಇದೆಯಾ ಹೇಗೆ?
ಅದೇ ಅದನ್ನ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಪ್ರತಿ ರಾಜ್ಯದಲ್ಲೂ ಒಂದೊಂದು ಬೇರೆ ಬೇರೆ ಬೆಳೆ, ಬೇರೆ ಬೇರೆ ಸೀಸನ್ಗಳಿದೆ. ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ತುಂಬಾ ಬೆಳೆಗಳಿದೆ, ಅದರ ಸೇಮ್ ಟೈಮ್ ತುಂಬಾ ಸೀಸನ್ಗಳು ಇದೆ.
ಹೌದು,
ಎಲ್ಲ ರಾಜ್ಯದಲ್ಲೂ ಒಂದೇ ತರ ನಡೆಯಲ್ಲ.
ನಿಜ
ಈಗ ನಮ್ಮಲ್ಲೇ ತಗೊಂಡ್ರೆ ನೀವು ಉತ್ತರ ಕರ್ನಾಟಕದಲ್ಲಿ ಬೇರೆ ಟೈಮ್ನಲ್ಲಿ ಕೃಷಿ ಚಟುವಟಿಕೆ ನಡೀತಾ ಇರುತ್ತೆ, ನಮ್ಮ ಕರಾವಳಿ ಭಾಗದಲ್ಲಿ ಬೇರೆ ಟೈಮ್ನಲ್ಲಿ ಚಟುವಟಿಕೆಗಳು ನಡೀತಾ ಇರುತ್ತೆ.
ನಿಜ ನಿಜ
ಹಾಗಾಗಿ ಅಥವಾ ಈ ಕಬ್ಬು ಬೆಳೆಯೋರ್ದು ಅವ್ರ ರಿಕ್ವೈರ್ಮೆಂಟ್ ಬೇರೆ ಇರುತ್ತೆ, ರಾಗಿ ಅಥವಾ ಬೇರೆ ಭತ್ತ ಈ ಥರ ಬೆಳೆಯೋರ ಏನು ಅವರ ಸಮಯ ಬೇರೆ ಇರುತ್ತೆ.
ನಿಜ.
ಹಾಗಾಗಿ ಆ ಸಂದರ್ಭಕ್ಕೆ ಅನುಗುಣವಾಗಿ ಅವರಿಗೆ ಆ ಯೋಜನೆಯನ್ನು ಪಾಸ್ ಮಾಡುವಂಥ ಅವಕಾಶವನ್ನು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆಗ ರಾಜ್ಯ ಸರ್ಕಾರಗಳು ಅವರ ಆಯಾ ಪ್ರದೇಶದ ಯಾವುದು ಬೆಳೆಗಳಿದೆ ಅದರ ಕೊಯ್ಲು ಅಥವಾ ಅದರ ಏನು ನಾಟಿ ಮಾಡೋ ಸಮಯ ಅಂತೀವಿ, ಅದರ ಆ ಸಂದರ್ಭದಲ್ಲಿ ನಿಮಗೆ ಕೃಷಿ ಕೆಲಸಗಾರರು ಜಾಸ್ತಿ ಬೇಕಾಗ್ತಾರೆ. ಆ ನಡುವೆ ಬೆಳೆ ಬೆಳೀತಾ ಇರೋ ಸಂದರ್ಭದಲ್ಲಿ ಕಡಿಮೆ ಸಾಕಾಗುತ್ತೆ.
ನಿಜ.
ಹಾಗಾಗಿ ಆ ಸಂದರ್ಭಗಳನ್ನು ನೋಡಿಕೊಂಡು ಆ ಯೋಜನೆಯನ್ನು ಪಾಸ್ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ
ಹ್ಮ್ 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 ವರ್ಷದ ನೂರ ಇಪ್ಪತ್ತೈದು ದಿನಗಳು ಅಂತಂದಾಗ ಇದನ್ನು ಹೇಗೆ ಎಕ್ಸಿಕ್ಯೂಷನ್ ಆಗತ್ತೆ ಅಥವಾ ಇದರಲ್ಲಿ ಇರುವಂತಹ ಯೋಜನೆಗಳ ಬದಲಾವಣೆಗಳು ಅಂತ ನೋಡೋದಾದ್ರೆ ಏನೇನೆಲ್ಲ ಚೇಂಜಸ್ ಆಗಿದೆ ಈಗ ಅಂತ?
ಚೇಂಜಸ್ ಅಂದರೆ ಮುಖ್ಯವಾಗಿ ಇದಕ್ಕೆ ನಾಲ್ಕು ಏನು ಕ್ಷೇತ್ರಗಳನ್ನು ಗುರುತಿಸಲಾಗಿದೆ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ.
ಹೌದು, ಆದ್ಯತೆಯ ವಲಯಗಳು.
ಆದ್ಯತೆ ವಲಯ ಅಂತ ಅಂದರೆ ಅದರಲ್ಲೇ ಕೆಲಸಗಳನ್ನು ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಮೊದಲು ಆ ಥರ ಒಂದು ನಿರ್ದಿಷ್ಟವಾದ ಸೂಚನೆ ಇರಲಿಲ್ಲ. ಈಗ ನಿಮಗೆ ಮುಖ್ಯವಾಗಿ ಅದನ್ನು ನೀರು, ಎಲ್ಲರೂ ಏನು ಈಗ ಎಲ್ಲ ಕಡೆ ಬೇಸಿಗೆ ಬಂತು ಅಂದರೆ ಕುಡಿಯೋ ನೀರಿನ ಸಮಸ್ಯೆ, ತುಂಬ ಕಡೆ ಕೃಷಿಗೆ ಏನು ನೀರಿನ ಸಮಸ್ಯೆ ಇದೆ. ಈಗ ನಮಗೆ ಗೊತ್ತು, ನಮ್ಮ ಕೋಲಾರದಲ್ಲಿ ಅಥವಾ ಈವನ್ ಬೆಂಗಳೂರಲ್ಲಿ ನೀವು ಏಳ್ನೂರೈವತ್ತು ಅಡಿ, ಎಂಟುನೂರೈವತ್ತು ಅಡಿ, ಸಾವಿರ ಅಡಿ ದಾಟೋದ್ರೂ ನೀರು ಬರಲ್ಲ ಬೋರ್ವೆಲ್ಲಲ್ಲಿ.
ನಿಜ.
ಸೊ ಅಂತರ್ಜಲ ಅಭಿವೃದ್ಧಿ ಪ್ರತಿಯೊಂದು ಅಂದರೆ ನೀರನ್ನು ಗಮನವಾಗಿ ಇಟ್ಕೊಂಡು ಮುಂದೆ ಮುಂದಿನ ದಿವಸದಲ್ಲಿ ಜನಸಂಖ್ಯೆ ಜಾಸ್ತಿ ಆದಾಗೆ ಅಥವಾ ನಮ್ಮ ಕೃಷಿ ಚಟುವಟಿಕೆಗಳು ಜಾಸ್ತಿ ಆದಾಗೆ ನೀರಿನ ಏನು ಅವಶ್ಯಕ ಅವಶ್ಯಕತೆ ಕೂಡ ಜಾಸ್ತಿ ಇರುತ್ತೆ.
ನಿಜ.
ಹಾಗಾಗಿ ನೀರನ್ನು ಮುಖ್ಯವಾಗಿ ಇಟ್ಕೊಂಡಿದ್ದಾರೆ, ಅದರ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡಬೇಕು ಅಂತ.
ಹ್ಮ್ ಹ್ಮ್
ಇನ್ನೊಂದು ಅಂತಂದರೆ ಮೂಲಸೌಕರ್ಯ ಅಭಿವೃದ್ಧಿ, ಅಂದರೆ ಆ ಹಳ್ಳಿಗೆ ರಸ್ತೆ ಅಥವಾ ಏನು ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಆ ಥರದ ಬೇರೆ ಬೇರೆ ಮೂಲ ಸೌಕರ್ಯಗಳು.
ಹೌದು.
ಇನ್ನೊಂದು ಜೀವನೋಪಾಯಕ್ಕೆ ಬೇಕಾಗುವಂಥ ಮೂಲ ಸೌಕರ್ಯಗಳು, ಇನ್ಕ್ಲೂಡಿಂಗ್ ಈಗ ಕೃಷಿಯ ಬೆಳೆಗಳಿಗೆ ಸಂಗ್ರಹ ಮಾಡುವಂಥ ಒಂದು ಗೋಡೌನ್ ಇರ್ಬೋದು, ಅದರ ನಿರ್ಮಾಣದಿಂದ ಹಿಡಿದು ಜೀವನೋಪಾಯಕ್ಕೆ ಬೇಕಾಗುವಂಥ ಮೂಲ ಸೌಕರ್ಯಗಳನ್ನು ಅದರಲ್ಲಿ ಮಾಡಿದ್ದಾರೆ.
ಹ್ಮ್
ಇನ್ನೊಂದು ತುಂಬ ಮುಖ್ಯವಾಗಿ ಅಂದರೆ ವಿಶೇಷವಾಗಿ ನನಗೆ ಜಾಸ್ತಿ ಅದು ಇಷ್ಟ ಆದ ಸಂಗತಿ ಯಾಕೆ ಅಂತಂದರೆ, ಇತ್ತೀಚೆಗೆ ನಾವೆಲ್ಲರೂ ನೋಡ್ತಾ ಇದ್ದೀವಿ ಎಲ್ಲ ಕಡೆ ಪ್ರಕೃತಿ ವಿಪೋ ವಿಕೋಪಗಳ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ.
ನಿಜ. ಹೌದು ಹೌದು ಹೌದು. ಬೆಟ್ಟ ಕುಸಿಯೋದಾಗಿರಬಹುದು ಅಥವಾ ಫ್ಲಡ್ ಬರೋದಾಗಿರಬಹುದು.
ಹಾಂ, ಗುಡ್ಡ ಕುಸಿಯೋದು ಅಥವಾ ದಿಢೀರ್ನೆ ನೆರೆ ಸೃಷ್ಟಿಯಾಗುವಂಥದ್ದು, ಆ ಥರ ತುಂಬ ಬೇರೆ ಬೇರೆ ಥರದ ಪ್ರಾಕೃತಿಕ ವಿಕೋಪಗಳನ್ನು ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ.
ನಿಜ ನಿಜ. ಹೌದು ಹೌದು.
ಅದನ್ನು ಕೂಡ ಇದರಲ್ಲಿ ಈ ಯೋಜನೆಯಲ್ಲಿ ಇನ್ಕ್ಲೂಡ್ ಮಾಡಿದೆ, ಸೇರಿಸಿದ್ದಾರೆ.
ಸೇರಿಸಲಾಗಿದೆ.
ಅಂದರೆ ಪ್ರಕೃತಿ ವಿಪೋ ವಿಕೋಪಗಳನ್ನು ತಡೆಯುವಂಥ ಕೆಲಸಗಳನ್ನು ಕೂಡ ಈಗ ನೀವು ಈ ಜಿ ರಾಮ್ ಜಿ ಯೋಜನೆಯಲ್ಲಿ ಅಥವಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡುವಂಥದ್ದು
ಹ್ಮ್ ಹ್ಮ್ ಅಥವಾ ವಿಕೋಪಗಳಾದಂತಹ ಸಂದರ್ಭದಲ್ಲಿ ಇವರನ್ನ ಕೆಲಸಕ್ಕೆ ಅಂತ ಬಳಸಿಕೊಳ್ಳೋದು ಅಂತ ಹೇಳ್ಬೋದು.
ಅದು ಒಂದು.
ಹಾ ಹಾ ಯೋಜನೆಗಳು.
ಅದನ್ನು ತಡೆಯುವಂಥ, ಈಗ ಉದಾಹರಣೆಗೆ ಒಂದು ಸಣ್ಣ ಚೆಕ್ ಡ್ಯಾಮ್ ಕಟ್ಟೋದಿರ್ಬೋದು, ಈಗ ಮೊದಲೆಲ್ಲ ಆ ಥರದ ಕೆಲಸಗಳನ್ನು ಅದರಲ್ಲಿ ಮಾಡೋ ಹಾಗಿರಲಿಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಪ್ರಕೃತಿ ವಿಕೋಪಗಳನ್ನು ತಡೆಯೋದಕ್ಕೆ ಏನೇನು ಕೆಲಸ ಮಾಡ್ಬೋದು ಬದಲಾಗ್ತಾ ಇದೆ.
ನಿಜ ನಿಜ. ಕಾರ್ಯವ್ಯಾಪ್ತಿ ಬದಲಾಗ್ತಾ ಇದೆ, ಕಾರ್ಯವ್ಯಾಪ್ತಿ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು.
ಮತ್ತೆ ಅದು ಅದೇ ಅದು ಅದಕ್ಕೊಂದು ಫೋಕಸ್ ಸಿಕ್ಕಿದೆ, ಇದೇ ಥರದ ಕೆಲಸಗಳನ್ನು ಮಾಡಬೇಕು ಅಂತ.
ಹ್ಮ್ ಹ್ಮ್
ಈಗ ಅಂತರ್ಜಲ ಅಭಿವೃದ್ಧಿ ಮಾಡೋದಕ್ಕೆ ಆ ಊರಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ಬೋದು.
ಹೌದು ಹೌದು.
ಆಮೇಲೆ ತುಂಬ ದೊಡ್ಡದಾಗಿ
ಅಂತರ್ಜಲ ಅಂದ್ರೆ ಇಂಗು ಗುಂಡಿಗಳನ್ನ ಮಾಡೋದಾಗಿರಬಹುದು.
ಹಾಂ ಇಂಗುಗುಂಡುಗಳನ್ನು ಮಾಡುವಂಥದ್ದು, ಅಥವಾ ನೀವು ಇನ್ನೊಂದು ಗಿಡಗಳನ್ನು ನೆಡುವಂಥದ್ದು, ಅಥವಾ ಕೆರೆಗಳನ್ನು ಏನು ಅದಕ್ಕೆ ಹೋಗುವಂಥ ಕಟ್ಟೆಗಳನ್ನು ಕಟ್ಟುವಂಥದ್ದು ಅಥವಾ ಹೋಗೋ ನೀರಿನ ಮಾರ್ಗಗಳನ್ನು ಅದಕ್ಕೆ ಸರಿಯಾಗಿ ಮಾಡಿಕೊಡುವಂಥದ್ದು, ಈ ಥರ ಕೆಲಸಗಳನ್ನು ಕೂಡ ಅದರಲ್ಲಿ ಮಾಡೋದಕ್ಕೆ ಅನುಕೂಲತೆಗಳಿದೆ.
ಸೊ ಅದೆಲ್ಲವನ್ನೂ ಕೂಡ. ಹ್ಮ್ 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 ಮಾಡಿಸ್ಕೊಳ್ಬಹುದು ಅಂತ. ಓಕೆ.
ಬಟ್ ಮುಖ್ಯವಾಗಿ ನನಗನ್ಸೋದು ಪ್ರಕೃತಿ ವಿಕೋಪಗಳನ್ನು ಸಣ್ಣ ಸಣ್ಣ ಮಟ್ಟದಲ್ಲಿ, ಈಗ ರಾಷ್ಟ್ರ ಮಟ್ಟದಲ್ಲಿ ಒಂದು ಯೋಜನೆಯನ್ನು ಮಾಡಿ ಕೋಟಿಗಟ್ಟಲೆ ಯೋಜನೆಯನ್ನು ಮಾಡೋದಕ್ಕೂ ಸಣ್ಣ ಸಣ್ಣ ಮಟ್ಟದಲ್ಲಿ ಆಯಾ ಊರಲ್ಲೇ ಪ್ರಕೃತಿ ವಿಕೋಪಗಳನ್ನು ತಡೆಯೋದಕ್ಕೆ ಅಲ್ಲಿ ಸ್ಥಳೀಯವಾಗಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ಯೋಜನೆಯಲ್ಲಿ ಅವಕಾಶ ಮಾಡಿದಾರಲ್ಲ, ಅದು ತುಂಬ ಏನು ದೂರದೃಷ್ಟಿ ಇಟ್ಕೊಂಡು ಮಾಡಿದಂಥ ಒಂದು ಸಂಗತಿ ಅಂತ ಅನ್ಸುತ್ತೆ ನನಗೆ.
ಹಾ, ನಿಜ ನಿಜ ನಿಜ. ಹ್ಮ್ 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 ಯಾಕಂದ್ರೆ ಪ್ರಕೃತಿ ವಿಕೋಪಗಳಾದಂತಹ ಸಂದರ್ಭದಲ್ಲಿ ಹೌದು, ನಾವೆಲ್ಲರೂ ಕೂಡ ಡಿಪೆಂಡ್ ಆಗಿರೋದು ನಮ್ಮ ಒಂದು ಅಂದ್ರೆ ಏನು ಅಂತಂದ್ರೆ ಮಿಲಿಟರಿ ಶಕ್ತಿ ಆಗಿರ್ಬೋದು, ಅವ್ರು ಅಲ್ಲಿಂದಾನೇ ಬರಬೇಕು, N D R F, S D R F ಆಗಿರ್ಬೋದು. ಸೊ ಅಂದ್ರೆ ಅದನ್ನ ತಡೆಯುವಂತಹ ನಿಟ್ಟಿನಲ್ಲಿ ಅಲ್ಲಿನ ಸ್ಥಳೀಯರೇ ಕೈ ಜೋಡಿಸಿದಾಗ, ಸ್ಥಳೀಯ ಇರುವ ಸ್ಥಳೀಯವಾಗಿ ದೊರೆಯುವಂತಹ ಇಂತಹವರನ್ನೇ ಕೂಡ ಉಪಯೋಗಿಸ್ಕೊಳ್ಳೋದ್ರಿಂದ ಅಂದ್ರೆ ಹೆಚ್ಚು ಹಾನಿ ಆಗದೆ ಇರೋ ರೀತಿಯಾಗಿ ಕೂಡ ನಾವು ತಡಿಬಹುದು ಅನ್ನುವಂತಹ ನಿಟ್ಟಿನಲ್ಲಿ.
ನಾವು ಇಷ್ಟು ದಿವಸ ಪ್ರಕೃತಿ ವಿಕೋಪಗಳನ್ನು ಆದಮೇಲೆ ಅದಕ್ಕೆ ಪರಿಹಾರ ಏನು ಮಾಡಬೇಕು ಅಥವಾ ಪರಿಹಾರ ಕಾರ್ಯಗಳು, ಆಮೇಲೆ ಮರುನಿರ್ಮಾಣ ಕಾರ್ಯಗಳು ಈ ಥರ ಮಾಡ್ತಾ ಇದ್ವಿ.
ಹೌದು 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 ಕಾರ್ಯಾಚರಣೆ ನಿಜ ನಿಜ.
ಮರುನಿರ್ಮಾಣ ಕಾರ್ಯದಲ್ಲೂ ಇವ್ರನ್ನ ಬಳಸ್ಬೋದು, ಆದರೆ ಮುಖ್ಯವಾಗಿ ಅದನ್ನು ತಡೆಯೋ ನಿಟ್ಟಿನಲ್ಲಿ ಹೆಚ್ಚು ಅದನ್ನು ಫೋಕಸ್ ಕೊಟ್ಟಿದ್ದಾರೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ತುಂಬ ಮುಖ್ಯ.
ಹ್ಮ್ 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 ಹ್ಮ್
ಯಾಕಂದರೆ ಆದಮೇಲಿನ ಕೆಲಸಗಳು ಬೇರೆ, ಆಗದೇ ಇರೋ ಹಾಗೆ ತಡೆಯೋ ಪ್ರಯತ್ನ ಆದರೆ ಎಷ್ಟೋ ಆ ಥರ ಅನಾಹುತಗಳನ್ನು ನಾವು ಅದರ ಪರಿಣಾಮವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು ನಮ್ಮ ದೇಶದಲ್ಲಿ ಅಂತ.
ನಿಜ. ಹ್ಮ್ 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 ಇದಕ್ಕೆ ಸಂಬಂಧಪಟ್ಟಂತೆ ಮಂಡಳಿಗಳನ್ನ ಅಂದ್ರೆ ಗ್ರಾಮ ಮಟ್ಟದಲ್ಲಿ ಆಗಿರಬಹುದು, ಈ ರೀತಿಯಾಗಿ ಹೇಗೆ ರಚನೆ ಮಾಡಲಾಗುತ್ತೆ, ಹೇಗೆ ಕಾರ್ಯವ್ಯಾಪ್ತಿ ಇರುತ್ತೆ?
ಇನ್ನೊಂದು ಗ್ರಾಮ ಮಟ್ಟದ ಕಮಿಟಿಗಳು ಇದೆ.
ಹಾ.
ಈಗೇನು ಮಾಡಿದ್ದಾರೆ ಅಂದರೆ ರಾಜ್ಯ ಮಟ್ಟದಲ್ಲಿ ಮತ್ತು ಕೇಂದ್ರದಲ್ಲೂ ಕೂಡ ಒಂದು ಇದಕ್ಕೆ ಏನು ಈ ಹೊಸ ಕಾನೂನಿನಲ್ಲಿ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಈ ಕೆಲಸಗಳನ್ನು ಮಾನಿಟರ್ ಮಾಡೋದಕ್ಕೆ ಏನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲು ಆ ಥರದ ವ್ಯವಸ್ಥೆ ಇರಲಿಲ್ಲ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಮತ್ತೆ ಇನ್ನೊಂದು ಮುಖ್ಯವಾಗಿ ಏನು ಮಾಡಿದ್ದಾರೆ ಅಂತಂದರೆ ಗ್ರಾಮ ಪಂಚಾಯತ್ನವರೇ ಈ ಯೋಜನೆಯ ಏನು ಪ್ಲ್ಯಾನನ್ನು ಇವರೇ ಕೊಡಬೇಕು, ಬೇರೆ ಯಾರೂ ಮಾಡೋಂಗಿಲ್ಲ, ಗ್ರಾಮ ಪಂಚಾಯತ್ ಅವರೇ ಮಾಡಬೇಕು.
ಹ್ಮ್ ಹ್ಮ್
ಇದನ್ನು ಪ್ರಧಾನಿ ಗತಿಶಕ್ತಿ ಯೋಜನೆ ಅಂತ ಇದೆ ಒಂದು, ಅದಕ್ಕೆ ಇದನ್ನ ಲಿಂಕ್ ಮಾಡಬೇಕು ಅಂತ ಮಾಡಿದ್ದಾರೆ. ಅಂದರೆ ಕೋರ್ಡಿನೇಷನ್ ಆಫ್ ಏನು ಯೋಜನೆಗಳು, ಬೇರೆ ಬೇರೆ ಯೋಜನೆಗಳು. ಈಗೇನಾಗಿತ್ತು ನಮ್ಮಲ್ಲಿ ಆರಷ್ಟಕ್ಕೆ ಆಯಾ ಯೋಜನೆಗಳು ನಡೀತಾ ಇದ್ವು, ಅವರವರಷ್ಟಕ್ಕೆ ಅವರವ್ರ ಕೆಲಸಗಳನ್ನ ಮಾಡ್ತಾ ಇದ್ರು.
ಹ್ಮ್
ಈಗ ಅದರ ಡೂಪ್ಲಿಕೇಶನ್ ಬೇಡ ಅನ್ನೋ ಕಾರಣಕ್ಕೆ ಅದನ್ನ ಪ್ರಧಾನಿ ಗತಿಶಕ್ತಿ ಯೋಜನೆಗೆ ಇದನ್ನ ಲಿಂಕ್ ಮಾಡಿ, ಅಂದರೆ ಇಲ್ಲಿ ಯೋಜನೆಗಳನ್ನು ಅವರು ಅದಕ್ಕೆ ಅಪ್ಲೋಡ್ ಮಾಡಬೇಕು, ಪ್ಲಸ್ ಅದಕ್ಕೆ ಜಿ ಪಿ ಎಸ್ ಏನು ಇದನ್ನು ಕೊಡಬೇಕು, ಇಂಥ ಲೊಕೇಶನ್ನಲ್ಲೇ ಈ ಯೋಜನೆ ಆಗಿದೆ ಅಂತ.
ನಿಜ. ಹ್ಮ್ ಹ್ಮ್ ಹೌದು,
ಸೊ ಅದನ್ನು ಅದಕ್ಕೆ ಲಿಂಕ್ ಮಾಡಿದಾಗ ಆ ಲೊಕೇಶನಲ್ಲಿ ಬೇರೆ ಯೋಜನೆಗಳಾಗ್ತಾ ಇದ್ರೆ ಸಾಫ್ಟ್ವೇರ್ ಮೂಲಕನೇ ಅವರು ಸೆಂಟ್ರಲ್ ಬೇಕಾದರೆ ಡೆಲ್ಲಿಲಿ ಕೂತ್ಕೊಂಡೇ ಅದನ್ನು ನೋಡೋ ಅವಕಾಶ ಇರುತ್ತೆ.
ಗೊತ್ತಾಗತ್ತೆ ಅಂತ. ಹ್ಮ್ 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 ಹ್ಮ್
ಬಟ್ ಸಾಮಾನ್ಯವಾಗಿ ರಾಜ್ಯ ಸರ್ಕಾರಗಳಿಗೆ ಇದರ ಏನು ಜಾರಿ ಮಾಡೋ ಹೊಣೆ ಇರೋದು ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರ ಅದನ್ನು ಮಾಡಲ್ಲ.
ಹೊಣೆಗಾರಿಕೆ. ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಆದರೆ ಅವರು ಅದನ್ನು ನೋಡ್ಬೋದು, ಅಲ್ಲಿ ದುಡ್ಡು ಕೊಡುವಾಗ ಯಾವ ಯೋಜನೆಗೆ ಎಲ್ಲಿ ಎಷ್ಟು ದುಡ್ಡು ಹೋಗ್ತಾ ಇದೆ ಅಂತ ಅವ್ರು ನೋಡಿಕೊಂಡ್ರೆ ನೆಕ್ಸ್ಟ್ ಇನ್ನೊಂದು ಅಷ್ಟು ಪ್ರಾಜೆಕ್ಟ್ಗಳನ್ನು ಯೋಜನೆಗಳನ್ನು ಮಾಡುವಾಗ ಅವರಿಗೆ ಅದು ಪ್ರಯೋಜನಕ್ಕೆ ಬರುತ್ತೆ. ಅವಾಗ
ಓಕೆ, ಇಲ್ಲಿ ಎರಡು ವಿಭಾಗಗಳಂದ್ರೆ ಈಗ ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಮತ್ತು ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಎರಡೂ ಕೂಡ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ ಅನ್ನೋದು, ಇದನ್ನ ಹೇಗೆ ವಿಂಗಡಿಸ್ತೀರಿ?
ಮೊದಲು ಈ ಯೋಜನೆಗೆ ಈ ಈ ಯೋಜನೆಯಲ್ಲಿ ತುಂಬ ಪ್ರಮುಖವಾದ ಒಂದು ಬದಲಾವಣೆ ಅಂತಂದರೆ, ಮೊದಲು ಕೇಂದ್ರ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ದುಡ್ಡನ್ನು ಕೊಡೋದು.
ಹೌದು,
ಅಂದರೆ ಉದ್ಯೋಗ ಖಾತ್ರಿಗೆ ಹಂಡ್ರೆಡ್ ಪರ್ಸೆಂಟ್ ದುಡ್ಡನ್ನು ಕೇಂದ್ರ ಸರ್ಕಾರನೇ ಕೊಡ್ತಾ ಇತ್ತು.
ನಿಜ,
ರಾಜ್ಯ ಸರ್ಕಾರ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇತ್ತು.
ಮಾಡಿಸ್ತಾ ಇತ್ತು.
ಅದರಿಂದ ಅಸೆಟ್ ಕ್ರಿಯೇಟು ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇತ್ತು,
ಎಕ್ಸಿಕ್ಯೂಷನ್ ಬಾಡಿ ಮಾತ್ರ ಆಗಿರ್ತಾ ಇತ್ತು.
ಆಗಿರ್ತಾ ಇತ್ತು. ಈಗೇನು ಮಾಡಿದ್ದಾರೆ ಅಂತಂದರೆ, ಈ ಟೋಟಲ್ ಅಮೌಂಟಲ್ಲಿ ಸಿಕ್ಸ್ಟಿ ಪರ್ಸೆಂಟನ್ನು ಕೇಂದ್ರ ಸರ್ಕಾರ ಕೊಡುತ್ತೆ, ನಲ್ವತ್ತು ಪರ್ಸೆಂಟನ್ನು ರಾಜ್ಯ ಸರ್ಕಾರ ಕೊಡಬೇಕು ಅಂತ ಮಾಡಿದ್ದಾರೆ.
ಹ್ಮ್
ಅದ್ರ ಅವಾಗ ಏನಾಗುತ್ತೆ ಅಂದರೆ ರಾಜ್ಯ ಸರ್ಕಾರಗಳಿಗೆ ಒಂದು ಜವಾಬ್ದಾರಿ ಬರುತ್ತೆ ಅಂತ.
ಹ್ಮ್ ಹ್ಮ್
ನಲ್ವತ್ತು ಪರ್ಸೆಂಟ್ ದುಡ್ಡು ನಾನು ಹಾಕ್ತಾ ಇರೋದ್ರಿಂದ ರಾಜ್ಯ ಸರ್ಕಾರಗಳು ಸರಿಯಾಗಿ ಕೆಲಸ ಮಾಡಿಸ್ಬೇಕು, ಜೊತೆಗೆ ನನಗೆ ಬೇಕಾದ ಕೆಲಸಗಳನ್ನು ಮಾಡಿಸ್ಕೊಳ್ಬೇಕು ಅಂತ ಇರುತ್ತೆ.
ಸರಿಯಾಗಿ ಕೆಲಸ ಮಾಡಿಸ್ಕೋಬೇಕು ಅಂತ ಮಾಡಿಸ್ಬೇಕು. ನಿಜ ನಿಜ
ಇಲ್ಲಾಂದರೆ ಏನಾಗ್ತೈತೆ, ಕೇಂದ್ರ ಸರ್ಕಾರ ಕೊಡೋ ಹಣ ಹೇಗೂ ಕೆಲಸ ಮಾಡಿಸ್ಬೇಕು, ಕೆಲಸಗಾರರಿಗೆ ದುಡ್ಡು ಕೊಡಬೇಕು. ಅದೇ ಕಾರಣಕ್ಕೆ ಈ ಯೋಜನೆಯಲ್ಲಿ ಬೇರೆ ಬೇರೆ ಯಂತ್ರಗಳನ್ನು ಬಳಸಿ ಕೆಲಸ ಮಾಡೋ, ಈ ಯೋಜನೆಯಲ್ಲಿ ಆ್ಯಕ್ಚುಲಿ ಯಂತ್ರಗಳನ್ನು ಬಳಸಂಗಿಲ್ಲ.
ನಿಜ ನಿಜ. ಇದ್ರ ಜೊತೆ ಜೊತೆಗೆ ರಾಜ್ಯ ಸರ್ಕಾರ ಯಾವ ರೀತಿ ಇದನ್ನ ಸಮರ್ಥವಾಗಿ ನಿಭಾಯಿಸಬೇಕಾಗತ್ತೆ?
ಅದೇ ರಾಜ್ಯ ಸರ್ಕಾರ ಈಗ ನಲವತ್ತು ಪರ್ಸೆಂಟ್ ಹಣವನ್ನು ರಾಜ್ಯ ಸರ್ಕಾರನೂ ಹಾಕ್ತಾ ಇರೋದ್ರಿಂದ ರಾಜ್ಯ ಸರ್ಕಾರಗಳಿಗೆ ಒಂದು ಹೊಣೆಗಾರಿಕೆ ಇರುತ್ತೆ.
ಹ್ಮ್
ಏನಂದರೆ ನಾನು ಕೂಡ ಈ ಯೋಜನೆಗೆ ದುಡ್ಡು ಹಾಕ್ತಾ ಇರೋದ್ರಿಂದ ಅದರಿಂದ ಒಂದಷ್ಟು ಅಸೆಟ್ಟನ್ನು ಕ್ರಿಯೇಟ್ ಮಾಡೋ ಥರ ಅಥವಾ ಆ ಊರಿಗೆ ನನ್ನ ರಾಜ್ಯಕ್ಕೆ ಉಪಯೋಗ ಆಗುವಂಥ ಕೆಲಸಗಳನ್ನು ನಾನು ಮಾಡಿಸ್ಕೊಳ್ಬೋದು ಅನ್ನೋದು ಒಂದು ಏನು ಜವಾಬ್ದಾರಿ ಅವ್ರಿಗೆ ಬರಬೇಕು ಆ ರಾಜ್ಯಗಳಿಗೆ ಅನ್ನೋ ಕಾರಣಕ್ಕೆ ಅದನ್ನು ಮಾಡಿರೋದು. ಆಮೇಲೆ ಎಲ್ಲ ರಾಜ್ಯಗಳಿಗೂ ನಲ್ ನಲ್ವತ್ತು ಪರ್ಸೆಂಟ್ ಹಣ ಹಾಕಬೇಕು ಅಂತ ಹೇಳಿಲ್ಲ.
ಹ್ಮ್ ಹ್ಮ್
ಏನಂತಂದರೆ ಯಾವುದು ನಮ್ಮ ನಾರ್ತ್ ಈಸ್ಟ್ ಇದೆ ಆ ಥರ ರಾಜ್ಯಗಳಿಗೆ ಶೇಕಡ ತೊಂಬತ್ತರಷ್ಟು ಹಣವನ್ನು ಕೇಂದ್ರ ಸರ್ಕಾರ ಕೊಡುತ್ತೆ, ಹತ್ತು ಪರ್ಸೆಂಟ್ ಮಾತ್ರ ಅವ್ರು ಹಾಕಬೇಕು.
ಹ್ಮ್ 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 ಹಾ ಹಾ
ಎಲ್ಲಿ ಕೇಂದ್ರಾಡಳಿತ ಪ್ರದೇಶ ಇದೆ ಬಟ್ ಅಲ್ಲಿಯ ಸ್ಥಳೀಯ ಸರ್ಕಾರ ಇಲ್ಲ ಅಂಥ ಕಡೆ ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರನೇ ಕೊಡುತ್ತೆ.
ಹೌದು ಹ್ಮ್ ಹ್ಮ್
ಎಲ್ಲಿ ಅಲ್ಲಿನ ಸ್ಥಳೀಯ ಸರ್ಕಾರ ಇದೆ ಅವರು ಹತ್ತು ಪರ್ಸೆಂಟನ್ನು ಅವ್ರು ಕೊಡಬೇಕು, ಆ ಥರ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬೇರೆ ರಾಜ್ಯಗಳು ನಲ್ವತ್ತು ಪರ್ಸೆಂಟ್ ಹಣ ಹಾಕಬೇಕು ಅನ್ನೋ ಥರ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದನ್ನು ನೋಡಿದರೆ ನಿಮಗೆ ಅಂದಾಜಾಗುತ್ತೆ ಆಯಾ ರಾಜ್ಯಗಳ ಸ್ಥಿತಿ, ಹಣಕಾಸು ಸ್ಥಿತಿಗತಿ, ಅಲ್ಲಿನ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಟುಕೊಂಡು ಇದನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಇದನ್ನ ಮಾನಿಟರ್ ಮಾಡೋದು ಅಂದರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡೋದಾಗಿರ್ಬೋದು, ಅಲ್ಲಿನ ಸಂಯೋಜನಾಧಿಕಾರಿಗಳಿರ್ತಾರೆ, ಗ್ರಾಮ ಮಟ್ಟದ ಸಭೆಗಳನ್ನು ಮಾಡೋದಾಗಿರ್ಬೋದು. ಸೊ ಇದನ್ನೆಲ್ಲ ಯಾವ ರೀತಿಯಾಗಿ ನಿರ್ವಹಿಸಬೇಕಾಗತ್ತೆ?
ಇದನ್ನು ಗ್ರಾಮ ಪಂಚಾಯಿತಿಯ ಜವಾಬ್ದಾರಿಗೆ ಕೊಟ್ಬಿಟ್ಟಿದ್ದಾರೆ ಈ ಸರಿ.
ಹ್ಮ್
ಈ ಏನು ಜಿ ರಾಮ್ ಜಿ ಯೋಜನೆಯಲ್ಲಿ ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಏನಂದರೆ ಇದನ್ನು ಗ್ರಾಮ ಪಂಚಾಯಿತಿಗಳೇ ಯೋಜನೆಯನ್ನು ತಯಾರಿಸಬೇಕು ಮತ್ತು ಅವರೇ ಇದನ್ನು ಜಾರಿ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರೇ ಇದಕ್ಕೆ ಏನು ಸಂಪೂರ್ಣ ಹೊಣೆಗಾರರಾಗಿರ್ತಾರೆ.
ಹೊಣೆಗಾರಿಕೆ. ಹ್ಮ್
ಫಂಡು ಕೂಡ ಅವ್ರಿಗೆ ನೇರವಾಗಿ ಅಲ್ಲೇ ಏನು ಬರೋವಂಥದ್ದು, ರಾಜ್ಯ ಸರ್ಕಾರದ ಮೂಲಕನೇ ಬರುತ್ತೆ. ಕೇಂದ್ರ ಸರ್ಕಾರ ನೇರವಾಗಿ ಇವರಿಗೆ ಹಣ ಕೊಡೋಕ್ಕಾಗಲ್ಲ, ರಾಜ್ಯ ಸರ್ಕಾರದ ಮೂಲಕನೇ ಬರೋದು.
ಹೌದು. ಹ್ಮ್ ಹ್ಮ್
ಬಟ್ ಅದು ಅವ್ರಿಗೆ ಬರುತ್ತೆ. ಮಾನಿಟರಿಂಗ್ ಕಮಿಟಿಗಳು ಅದರ ಇದನ್ನು ಏನು ಕೆಲಸವನ್ನು ಮಾಡ್ತವೆ. ಮುಖ್ಯವಾಗಿ ಏನಂತಂದರೆ ಈಗ ಆನ್ಲೈನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅಟೆಂಡೆನ್ಸಿಗೂ ಕೂಡ ಆನ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಈ ಇದರಲ್ಲಿ ಮೊಬೈಲ್ ಅಟೆಂಡೆನ್ಸ್ ವ್ಯವಸ್ಥೆ ಇದೆ.
ಯಾರು ಉದ್ಯೋಗ ಖಾತ್ರಿ ಯೋಜನೆಗೆ ಬರ್ತಾರೆ ಅವರು ಮೊಬೈಲ್ ಅಟೆಂಡೆನ್ಸನ್ನು ಪಾಲಿಸಬೇಕು. ಅದರಲ್ಲಿ ಜಿ ಪಿ ಎಸ್ ಇರುತ್ತೆ, ಯೋಜನೆ ಎಲ್ಲಿ ನಡೀತಾ ಇದೆ ಅದಕ್ಕೂ ಜಿ ಪಿ ಎಸ್ ಇರುತ್ತೆ. ನೇರವಾಗಿ ಯಾರು ಕೆಲಸ ಮಾಡಿದರೆ ಅವರ ಅಕೌಂಟ್ಗೆ ಹೋಗ್ತಾ ಇದೆ.
ಹ್ಮ್ ಹ್ಮ್
ಅಂದರೆ ಅಷ್ಟರ ಮಟ್ಟಿಗೆ ಅದನ್ನು ಆನ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ.
ಮುಂದುವರೆದ ದೇಶ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಿಕಸಿತ ಭಾರತ ಅನ್ನುವಂತಹ ಒಂದು ಅತ್ಯದ್ಭುತವಾದಂತಹ ಪರಿಕಲ್ಪನೆ. ಈ ಪರಿಕಲ್ಪನೆಗೆ ಈ ರಾ ಜಿ ರಾಮ್ಜಿ ಯೋಜನೆ ಎಷ್ಟು ಪೂರಕವಾಗಿ ಕೆಲಸ ಮಾಡುತ್ತೆ, ಅಲ್ಲಿವರೆಗೂ ಇದರ ಒಂದು ಕಾರ್ಯವ್ಯಾಪ್ತಿ ಹೇಗೆ ಇದು ನಮಗೆ ಸಹಕಾರಿಯಾಗತ್ತೆ ಅಂತ?
ತುಂಬ ಏನು ದೂರದೃಷ್ಟಿ ಇಟ್ಕೊಂಡು ಒಂದು ಸರ್ಕಾರ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಗ್ರಾಮಗಳು ಅಭಿವೃದ್ಧಿ ಆಗದೆ ನಮ್ಮ ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಈಗ ಮುಖ್ಯವಾಗಿ ಗ್ರಾಮಗಳಿಂದ ಸಿಟಿಗಳಿಗೆ ತುಂಬ ಜನ ಬಂದ್ಬಿಡ್ತಾರೆ, ಸಿಟಿಗಳು ಓವರ್ ಕ್ರೌಡೆಡ್ ಆಗಿದೆ ಅನ್ನೋ ಏನು ಆರೋಪಗಳು ಅಥವಾ ಕೂಗೋ ಈ ಥರ ಇದೆ. ಅದರ ಬದಲಿಗೆ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡುವಂಥದ್ದು. ತುಂಬ ಜನ ಹೇಳ್ತಾರೆ ನೀವು ಫ್ಲೈಓವರು ಹೈವೇ ಕಟ್ಬಿಟ್ರೆ ದೇಶದ ಅಭಿವೃದ್ಧಿ ಆಗೋಯ್ತಾ ಅಂತ ಕೇಳ್ತಾರೆ. ಸೊ ಹೈವೇ ಮತ್ತು ಫ್ಲೈಓವರ್ ಇಲ್ಲದೇ ಇರೋ ಕಡೆನೂ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಹುಶಃ ಈ ಯೋಜನೆಗೆ ಅವ್ರಿಗೊಂದು ಚೌಕಟ್ಟನ್ನು ಕೊಟ್ಟು ಒಂದು ಹೊಸ ಸ್ವರೂಪವನ್ನು ಕೊಟ್ಟಿದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಗ್ರಾಮಗಳ ಅಭಿವೃದ್ಧಿ ಆದಾಗ ಮಾತ್ರ ಏನು ನಿಜವಾದ ಸ್ವರಾಜ್ಯ ಸಾಧ್ಯ ಅಂತ ಮಹಾತ್ಮ ಗಾಂಧೀಜಿನೇ ಆವಾಗಲೇ ಹೇಳಿದರು.
ಹೌದು,
ಯೋಜನೆ ಹೆಸರು ಬದಲಾಗಿರ್ಬೋದು, ಬಟ್ ಮಹಾತ್ಮ ಗಾಂಧಿ ಹೇಳಿದ ಏನು ಉದ್ದೇಶ ಏನಿದೆ ಅಥವಾ ಮಹಾತ್ಮ ಗಾಂಧಿ ಹೇಳಿದ ಮಾತೇನಿದೆ ಅದು ಈ ಯೋಜನೆಯಲ್ಲಿ ಇವತ್ತಿಗೂ ಹಾಗೆ ಉಳ್ಕೊಂಡಿದೆ.
ನಿಜ. ಹೌದು.
ಹಾಗಾಗಿ ಆ ದೃಷ್ಟಿಯಿಂದಲೇ ಈ ಯೋಜನೆಯನ್ನು ಏನು ಮಾಡಿದ್ದಾರೆ ಅಂತ ನನಗನ್ಸುತ್ತೆ.
ಇಪ್ಪತ್ತೈದು ದಿನಗಳ ಅಧಿಕವಾದಂತಹ ಕೆಲಸವನ್ನ ಕೊಡ್ತೀವಿ ಅನ್ನುವಂತಹ ಒಂದು ಭರವಸೆ ಈ ಯೋಜನೆಯ ಮೂಲಕ ಸಿಗೋದ್ರ ಜೊತೆ ಜೊತೆಗೆ ವಾರ್ಷಿಕ ಎಷ್ಟು ಇದಕ್ಕೆ ತಗಲುವಂತಹ ವೆಚ್ಚ ಇದೆ, ರಾಜ್ಯಕ್ಕಾಗಿರ್ಬೋದು ಅಥವಾ ಕೇಂದ್ರಕ್ಕಾಗಿರ್ಬೋದು?
ಅದು ಡಿಪೆಂಡ್ ಆಗುತ್ತೆ. ಯಾಕಂದರೆ ಈಗ ಆಯಾ ಈಗ ಟೋಟಲ್ ಆಗಿ ದೇಶದಲ್ಲಿ ಈವರೆಗೆ ಬಹುಶಃ ಒಂದು ಹನ್ನೆರಡು ಪಾಯಿಂಟ್ ಹನ್ನೊಂದು ಕೋಟಿಯಷ್ಟು ಜನ ಈ ಉದ್ಯೋಗ ಖಾತ್ರಿ ಯೋಜನೆಗೆ ಏನು ನೋಂದಾಯಿಸ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ರಾಜ್ಯದಲ್ಲಿ ಅದು ಏನು ವ್ಯತ್ಯಾಸ ಆಗುತ್ತೆ.
ಹಾ,
ಆಯಾ ರಾಜ್ಯದಲ್ಲಿ ಅಲ್ಲಿ ಎಷ್ಟು ಜನ ನೋಂದಾಯಿಸ್ಕೊಂಡಿದ್ದಾರೆ, ಏನು ಕೆಲಸಗಳಿದೆ ಅಂತ. ಈ ಯೋಜನೆ ಹೇಗಿದೆ ಅಂದರೆ ನೀವು ನೂರ ಇಪ್ಪತ್ತೈದು ದಿವಸ ಕೆಲಸ ಕೊಟ್ಟಿಲ್ಲ, ಅವ್ರ ಹತ್ರ ಮಾಡಿಸ್ಕೊಂಡಿಲ್ಲ ಅಂದ್ರೂ ನೀವು ಅವ್ರಿಗೆ ದುಡ್ಡು ಕೊಡಬೇಕು, ದುಡ್ಡು ಕೊಡಲೇಬೇಕು, ಇಲ್ಲ ನೂರ ಇಪ್ಪತ್ತೈದು ದಿವಸ ಕೆಲಸ ಮಾಡಿಸ್ಕೋಬೇಕು.
ನಿಜ.
ಸೊ ಹಾಗಾಗಿ ಜನರಿಗೆ ನೂರಿಪ್ಪತ್ತೈದು ದಿವಸ ಸಂಬಳ ಸಿಗೋದಂತೂ ಗ್ಯಾರಂಟಿ.
ಹ್ಮ್ ಹ್ಮ್
ಆ ಉದ್ದೇಶದಿಂದಲೇ ಅಂದರೆ ಯಾರಿಗೂ ಇನ್ನೊಂದು ಹೇಳಬೇಕು ಅಂದರೆ ಈ ನಮ್ಮಲ್ಲಿ ಫ್ರೀ ಕೊಡೋ ಕಲ್ಚರ್ ಏನು ಈಗ ಎಲ್ಲ ಕಡೆನೂ ಬರ್ತಾ ಇದೆ, ಅದನ್ನು ಅದಕ್ಕಿಂತ ಈ ಯೋಜನೆ ಫಾರ್ ಬೆಟರು ಅಂತ ನನಗನ್ಸೋದು.
ನಿಜ.
ಯಾಕೆಂದರೆ ಜನ್ ದುಡಿಯೋ ಕೈಗಳಿಗೆ ಕೆಲಸ ಕೊಡಬೇಕು ಹೊರತು ತುಂಬ ಫ್ರೀಯಾಗಿ ಈಗ ನೂರಿಪ್ಪತ್ತೈದು ದಿವಸ ದುಡ್ಡನ್ನು ಜನರ ಅವ್ರ ಅಕೌಂಟಿಗೆ ಹಾಕ್ಬಿಟ್ಟು ಸುಮ್ಮನೆ ಇರ್ಬೋದು ಗೌರ್ಮೆಂಟ್.
ಹ್ಮ್
ಹಂಗೆ ಮಾಡೋದಲ್ಲ. ಅದರಿಂದ ಗೌರ್ಮೆಂಟ್ ಅಷ್ಟು ದುಡ್ಡು ಕೊಟ್ಟರೆ ಅದರಿಂದ ಏನಾದರೂ ಒಂದು ಸೃಷ್ಟಿ ಆಗಬೇಕು. ಒಂದು ಊರಿಗೆ ಒಂದು ರೋಡ್ ಆಗಬೇಕು, ಇಲ್ಲ ಅಲ್ಲೊಂದು ಒಳಚರಂಡಿ ನಿರ್ಮಾಣ ಆಗಬೇಕು, ಇಲ್ಲ ಅಲ್ಲಿದೊಂದು ಕೆರೆ ಇಂಪ್ರೂವ್ ಆಗಬೇಕು, ಇಲ್ಲ ಆ ಊರಿನ ಒಂದು ಅಂತರ್ಜಲ. ಅಂದರೆ ತುಂಬ ದೂರದೃಷ್ಟಿ. ಇವತ್ತು ನಾನು ಏನೋ ಒಂದು ಕೆಲಸ ಮಾಡಿದ್ರೆ ನಾಳೆ ಹತ್ತು ವರ್ಷ ಬಿಟ್ಟು ಅದ್ರದ್ದು ಎಫೆಕ್ಟು ಸಿಗ್ತಾ ಇರಬೇಕು. ಅಷ್ಟು ದುಡ್ಡು ಹಾಕಿದ ಮೇಲೆ ಅದರದ್ದು ಪರಿಣಾಮಗಳು ಇನ್ನು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅದರ ಪರಿಣಾಮಗಳನ್ನು ರಾಜ್ಯ ಸರ್ಕಾರನೋ ಕೇಂದ್ರ ಸರ್ಕಾರನೋ ಅಲ್ಲಿ ಜನನೋ ಎಲ್ರಿಗೂ ಅದು ಸಿಗ್ತಾ ಇರಬೇಕು ಅಂತ ಆ ದೂರದೃಷ್ಟಿ ಈ ಯೋಜನೆಯಲ್ಲಿದೆ ಅಂತ ಅನ್ಸುತ್ತೆ.
ಹ್ಮ್ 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 ಓಕೆ, ಈಗ ನೀವು ಹೇಳಿದ್ರಿ ಪಿ ಎಂ ಗತಿಶಕ್ತಿ ಯೋಜನೆಯನ್ನ ಇದ್ರ ಜೊತೆಗೆ ಲಿಂಕ್ ಮಾಡಿರೋದ್ರಿಂದ ಲಿಂಕ್ ಮಾಡೋದ್ರಿಂದ ಅವರು ಅಟೆಂಡೆನ್ಸ್ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಮಾನಿಟರ್ ಮಾಡಬಹುದು ಅಂತ. ಸೊ ಇದು ಹೇಗೆ ಪೂರಕವಾಗಿ ಕೆಲಸ ಮಾಡುತ್ತೆ?
ನೀವು ಮೊಬೈಲಲ್ಲಿ ಅಟೆಂಡೆನ್ಸ್ ಮಾಡಿದ ತಕ್ಷಣ ಅವರಿಗೆ ಈಗ ಹೇಗೆ ಕಾರ್ಪೊರೇಟ್ ಇದರಲ್ಲಿ ವ್ಯವಸ್ಥೆ ಇದೆ, ಅದೇ ಥರ ಫಿಂಗರ್ ಪ್ರಿಂಟ್ ಅಟೆಂಡೆನ್ಸನ್ನು ಕೂಡ ನಾಳೆ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಅವಕಾಶಗಳಿದೆ. ಅವಾಗ ಏನಾಗುತ್ತೆ, ಈಗ ನಿಮಗೆ ಗೊತ್ತು, ನೀವು ಈ ಪಡಿತರಕ್ಕೂ ಕೂಡ ಅದೇ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಮೊದಲು ಯಾರ್ದೋ ಹೆಸರು ಪಡಿತರ ಇನ್ಯಾರೋ ತೊಗೊಂಡೋದ್ರು ಅನ್ನೋ ಆರೋಪ ಬರ್ತಿತ್ತು. ಈಗ ಆಗಿಲ್ಲ. ಈಗ ಅವರು ಫಿಂಗರ್ ಪ್ರಿಂಟ್ ಹಾಕಿದರೆ ಮಾತ್ರ ಅವ್ರಿಗೆ ಪಡಿತರ ಕೊಡ್ತಾರೆ. ಸೊ ಅದೇ ರೀತಿ ಇಲ್ಲಿ ಕೆಲಸದ ಅಟೆಂಡೆನ್ಸು ಕೂಡ ಅವರು ಎನಿ ಕಾರ್ಪೊರೇಟ್ ವರ್ಕರ್ಸ್ ಥರನೇ ಅವರು ಫಿಂಗರ್ ಪ್ರಿಂಟ್ ಇದ್ರ ಮೂಲಕನೇ ಅವ್ರ ಅಟೆಂಡೆನ್ಸ್ ಹಾಕೋದ್ರಿಂದ ಅದನ್ನು ಬೇರೆಯವರು ಡೂಪ್ಲಿಕೇಟ್ ಆಗಿ ಅದನ್ನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಅವ್ರು ಬರಲೇಬೇಕಾಗುತ್ತೆ.
ಸಾಧ್ಯನೇ ಇಲ್ಲ.
ಆ ಕಾರಣಕ್ಕೋಸ್ಕರ ಅದನ್ನು ಮಾಡಿದೆ.
ಹ್ಮ್ ಹ್ಮ್
ಮತ್ತು ಜಿ ಪಿ ಎಸ್ ಅಟೆಂಡೆನ್ಸಲ್ಲಿ ಜಿ ಪಿ ಎಸ್ ಆನ್ ಇರೋದ್ರಿಂದ ಈಗ ಅವ್ನ ಮನೆಗೆ ಹೋಗಿ ಸ ಅಟೆಂಡೆನ್ಸ್ ಹಾಕ್ಸ್ಕೊಂಡು ಬರೋಕ್ಕೂ ಆಗಲ್ಲ, ಆ ಸ್ಥಳಕ್ಕೆ ಬಂದ್ಬಿಟ್ಟು ಅವರು ಹಾಕಬೇಕಾಗತ್ತೆ.
ಈ ಯೋಜನೆಯಲ್ಲಿ ಎನ್ರೋಲ್ಮೆಂಟ್ ಇನ್ಮೇಲೆ ಆಗಬೇಕು ಅನ್ನುವಂಥ ಇಚ್ಛೆ ಇರುತ್ತೆ. ಸೊ ಅಂಥವ್ರು ಯಾವ ರೀತಿಯಾಗಿ ಹೊಸದಾಗಿ ಇನ್ನು ಎಷ್ಟು ಜನ ಆಗಬಹುದು, ಅವರಿಗೆ ಹೇಗೆ ನೀವು ಮಾರ್ಗದರ್ಶನ ಕೊಡ್ತೀರಿ ಹಾಗಾದ್ರೆ?
ಅವರು ಸ್ಥಳೀಯ ಏನು ಗ್ರಾಮ ಪಂಚಾಯತ್ಗೆ ಹೋಗಿ ಅಲ್ಲಿ ಅದರ ಅವರ ಏನು ಏನು ಪ್ರೊಸೆಸ್ ಇದೆ ಅದನ್ನು ಅವರು ಮಾಡ್ಕೋಬೋದು. ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ನನಗೇನು ಅನ್ಸಲ್ಲ. ಯಾಕಂದರೆ ಜನರಿಗೆ ಈಗಾಗಲೇ ಎರಡು ಸಾವಿರದ ಐದರಿಂದ ಯೋಜನೆ ಇರೋದ್ರಿಂದ ಯಾರಿಗೆಲ್ಲ ಅದರ ಅಗತ್ಯ ಇದೆ ಅವ್ರಿಗೆ ಅದರ ಏನು ಜ್ಞಾನ ಇದೆ.
ಹ್ಮ್ ಹ್ಮ್ ಹೌದು, ನಿಜ. ಇಪ್ಪತ್ತು ವರ್ಷದಿಂದ ಜಾರಿಯಲ್ಲಿದೆ.
ಮತ್ತು ನಮ್ಮ ಜನ ಅಷ್ಟೆಲ್ಲ ದಡ್ರೇನಲ್ಲ, ಅವರು ಅವ್ರವ್ರಿಗೆ ಏನೇನು ಅನುಕೂಲಗಳಿದೆ ಅಥವಾ ಸರ್ಕಾರದಿಂದ ಯಾವ ಯೋಜನೆ ಇದೆ ಅದನ್ನು ಪಡ್ಕೊಳ್ಳೋದ್ರಲ್ಲಿ ನಮ್ಮ ಜನ ಖಂಡಿತ ಏನು ಮುಂದೆ ಇರ್ತಾರೆ.
ಹಾ
ಹಾಗಾಗಿ ಯಾರಿಗೆ ಅದರ ಅಗತ್ಯ ಇದೆ ಅವರು ಅದನ್ನು ಆಲ್ರೆಡಿ ತಿಳ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಹ್ಮ್ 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 ನಿಜ.
ಅಂದರೆ ಇನ್ನೂ ಸೇ ಹೊಸದಾಗಿ ಯಾರೋ ಸೇರ್ಕೊಳ್ಳೋರು ಗ್ರಾಮ ಪಂಚಾಯತಲ್ಲಿ ಸಂಪರ್ಕ ಮಾಡಿ ಅವ್ರು ಸೇರ್ಕೊಳ್ಳೋದಕ್ಕೆ ಅವಕಾಶ ಇದ್ದೇ ಇರುತ್ತೆ.
ಹ್ಮ್ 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 ಓಕೆ, ಈಗ ಕೃಷಿ ಚಟುವಟಿಕೆಗಳು ಅಂತ ಬಂದಾಗ ಸರ್ಕಾರವೇ ಪಾಸ್ ಮಾಡುವಂತಹ ನಿಟ್ಟಿನಲ್ಲಿ ಅಥವಾ ಆಯಾ ಗ್ರಾಮ ಪಂಚಾಯತಿ ಮಟ್ಟದಲ್ಲೇನೆ ಅವರೇನೆ ನಿರ್ಧಾರ ಮಾಡಬಹುದಾ? ಈಗ ನಮ್ಮ ಗ್ರಾಮದಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಇರುವಂತಹ ಊರುಗಳಲ್ಲಿ ಈ ಇಂತಿಂಥ ಸಮಯದಲ್ಲಿ ಕೃಷಿ ಚಟುವಟಿಕೆಗಳಿರುತ್ತೆ, ಸೊ ಅವಾಗ ನಾವು ಪಾಸ್ ಮಾಡಿದಾಗ ಬೇರೆ ಎಲ್ಲರೂ ಕೂಡ ಆ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ, ಆವಾಗ ಕೃಷಿ ಚಟುವಟಿಕೆಗಳು ಕೂಡ ಸಾಂಗವಾಗಿ ನಡೆಯುತ್ತೆ, ಈ ಕಡೆ ಇಲ್ಲೂ ಕೂಡ ಕೆಲಸಗಳು ನಡೆಯುತ್ತೆ ಅಂತ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಹಾಂ, ಅದರಲ್ಲಿ ಎರಡು ರೀತಿ ಉಪಯೋಗ ಇದೆ.
ಹ್ಮ್ ಹ್ಮ್
ಒಂದು, ಉದ್ಯೋಗ ಖಾತ್ರಿ ಯೋಜನೆಯಿಂದ ಕೃಷಿಗೆ ಜನ ಸಿಗ್ತಾ ಇಲ್ಲ ಕೆಲಸಕ್ಕೆ ಅನ್ನೋದು ಒಂದು ಆರೋಪ.
ಹೌದು ಹೌದು,
ಆದರೆ ಇನ್ನೊಂದು ಏನಂದರೆ, ಈಗ ನಾನು ಕೃಷಿ ಚಟುವಟಿಕೆಗೆ ಕಾರ್ಮಿಕರನ್ನ ಕರ್ಕೊಂಬರ್ಬೇಕು ಅಂದರೆ ನಾನು ಉದ್ಯೋಗ ಖಾತ್ರಿಗಿಂತ ಜಾಸ್ತಿ ದುಡ್ಡು ಕೊಡಬೇಕು ಅಂತ, ಅದು ಒಂದು ರೈತರಿಗೆ ಕಷ್ಟ ಇತ್ತು.
ನಿಜ. ಹ್ಮ್ ಹ್ಮ್
ಸೊ ಹಾಗಾಗಿ ಇದರಿಂದ ಈಗ ಏನು ಮಾಡಿದ್ದಾರೆ ಅಂತಂದರೆ, ಆ ಕೃಷಿ ಚಟುವಟಿಕೆ ತುಂಬ ಜಾಸ್ತಿ ಇರೋ ಸಮಯದಲ್ಲಿ ಯೋಜನೆಯನ್ನು ಪಾಸ್ ಮಾಡುವಂಥ ಅಧಿಕಾರವನ್ನು ಕೊಟ್ಟಿರೋದ್ರಿಂದ ಕೃಷಿ ಚಟುವಟಿಕೆಗೆ ಉದ್ಯೋಗಗಳ ಕೊರತೆನೂ ಆಗಲ್ಲ, ಸೇಮ್ ಟೈಮ್ ನಿಮಗೆ ಅವರ ಸಂಬಳ ಕೂಡ ಏರಿಕೆ ಆಗಲ್ಲ. ಈ ಇನ್ಫ್ಲೇಷನ್ ಅಂತ ಕರಿತೀವಲ್ಲ, ಅದು ಈ ಕೆಲಸಗಾರರ ಸಂಬಳದಲ್ಲಿ ಇನ್ಫ್ಲೇಷನ್ನು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ರೈತರ ಹಿತದೃಷ್ಟಿಯಿಂದ ಈ ಕ್ರಮವನ್ನು ಕೈಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅಂದರೆ ಈ ನೀರಿನ ಬಗ್ಗೆ ಈ ಯೋಜನೆಯಲ್ಲಿ ಸೇರಿಸಿರೋದ್ರಿಂದ ನೀರಿನ ಬಗ್ಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನೆಲ್ಲ ಕೆಲಸಗಳು ನಡೆಯುತ್ತೆ ಅದು ಎಲ್ಲದೂ ಪರೋಕ್ಷವಾಗಿ ಕೃಷಿಗೆ ಹೆಲ್ಪ್ ಮಾಡುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಕೃಷಿಗೆ ನೀರು ಬೇಕೇ ಬೇಕು.
ನಿಜ ನಿಜ. ಹೌದು ಹೌದು ಹೌದು.
ಆ ದೃಷ್ಟಿ ಇಟ್ಕೊಂಡೆ ಅವರು ಕೃಷಿಗೆ ಹೆಲ್ಪ್ ಆಗಬೇಕು ಅನ್ನೋ ಕಾರಣಕ್ಕೆ
ಅಂದ್ರೆ ಇದು ಕೇವಲ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಅಥವಾ ಒಂದಷ್ಟು ಸರ್ಕಾರಿ ಯೋಜನೆಗಳನ್ನ ಎಕ್ಸಿಕ್ಯೂಟ್ ಮಾಡೋದಲ್ಲದೆ ಆ ಗ್ರಾಮಕ್ಕೆ ಪೂರಕವಾದಂತಹ ಕೃಷಿ ಚಟುವಟಿಕೆಗಳಿಗೆ ಸಹಾಯಕವಾದಂತಹ ಪೂರಕ ಕೆಲಸಗಳಿಗೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಉತ್ತೇಜನ ಸಿಕ್ಕಂತಾಗತ್ತೆ ಅಂತ.
ಉತ್ತೇಜನ ಸಿಗುತ್ತೆ. ಈ ಯೋಜನೆಯನ್ನು ನೋಡಿದಾಗ ತುಂಬ ಪ್ರಾಕ್ಟಿಕಲ್ ಆಗಿ ಒಂದು ಹಳ್ಳಿಗೆ ಒಂದು ಏನು ಅಗತ್ಯ ಇದೆ ಅಲ್ಲಿ ಅದನ್ನು ಗಮನದಲ್ಲಿಟ್ಟುಕೊಂಡು ಈ ಯೋಜನೆಯನ್ನು ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತು. ಒಂದು ಗ್ರಾಮದಲ್ಲಿ ಯಾವ ವಾತಾವರಣ ಇರುತ್ತೆ, ಅಲ್ಲಿ ಯಾವ ಥರ ಚಟುವಟಿಕೆಗಳಿರುತ್ತೆ, ಯಾವ ಯೋಜನೆ ಮಾಡಿದರೆ ಅಥವಾ ಯಾವ ರೀತಿ ಯೋಜನೆಯನ್ನು ಜಾರಿ ಮಾಡಿದರೆ ಅಲ್ಲಿ ಇರೋ ಸದ್ಯದ ವ್ಯವಸ್ಥೆಗೆ ಅದರಿಂದ ಧಕ್ಕೆ ಆಗಲ್ಲ, ತೊಂದರೆ ಆಗಲ್ಲ, ಅದನ್ನೆಲ್ಲ ನೋಡಿಕೊಂಡು ಈ ಯೋಜನೆಯನ್ನು ತಯಾರು ಮಾಡಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿನೇ ನಿಮಗೆ ಅವರು ಜೀವನೋಪಾಯ ಮೂಲಸೌಕರ್ಯ ಮತ್ತು ನೀರು ಎರಡನ್ನೂ ಇದರಲ್ಲಿ ಸೇರಿಸಿರೋದ್ರಿಂದ, ಜೀವನೋಪಾಯ ಮೂಲಸೌಕರ್ಯ ಅಂದರೆ ಅವರು ಕೃಷಿಯಿಂದ ಬಂದ ಉತ್ಪನ್ನಗಳಿಗೆ ಬೇಕಾಗುವಂಥ ಏನನ್ನು ಬೇಕಾದರೂ ಅವರು ತಯಾರು ಮಾಡ್ಕೊಳ್ಬೋದು.
ಹ್ಮ್ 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 ಹೌದು,
ಅಲ್ಲಿ ಅಲ್ಲಿ ಸ್ಟೋರೇಜ್ ಮಾಡ್ಬೋದು, ಗೋಡೌನನ್ನು ಮಾಡ್ಬೋದು.
ನಿಜ
ಮತ್ತು ರಸ್ತೆ ಅಭಿವೃದ್ಧಿ ಮಾಡೋದ್ರಿಂದ ಸಹಜವಾಗಿ ರೈತರಿಗೆ ಅವರು ಬೆಳೆದದ್ದನ್ನು ಹತ್ತಿರದ ಪೇಟೆಗೋ ಅಥವಾ ಹತ್ತಿರದ ಮಾರ್ಕೆಟಿಗೋ ತಲುಪಿಸೋದಕ್ಕೂ ಕೂಡ ಅವರಿಗೆ ಅನುಕೂಲ ಆಗುತ್ತೆ. ಸೊ ಎಲ್ಲದೂ ಪರೋಕ್ಷವಾಗಿ ಅಥವಾ ನೇರವಾಗಿ ನಿಮಗೆ ಅಲ್ಲಿನ ಆ ಹಳ್ಳಿಯ ಏನು ಕೃಷಿ ಚಟುವಟಿಕೆ ಇದೆ ಅದಕ್ಕೆ ಹೆಲ್ಪ್ ಮಾಡುತ್ತೆ,
ನಿಜ ನಿಜ. ಅಂದ್ರೆ ಸಮಗ್ರ ಅಭಿವೃದ್ಧಿಗೆ, ಗ್ರಾಮೀಣ ಅಭಿವೃದ್ಧಿಗೆ ಪೂರಕವಾಗಿದೆ ಅಂತಂದ್ರೆ ಪ್ರತಿಯೊಂದು ಕೂಡ ಕೆಲಸಗಳನ್ನ ಮಾಡ್ಬೋದು.
ಅಭಿವೃದ್ಧಿಗೆ ಪೂರಕವಾಗಿದೆ ಈ ಯೋಜನೆ.
ನೀವು ಹೇಳಿದ್ರಿ ನಾಲ್ಕು ಆದ್ಯತಾ ವಲಯಗಳನ್ನ ಹೇಗೆ ಸಮಗ್ರವಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಬಹುಶಃ ತೀರ್ಮಾನ ಮಾಡೋದು ಆಯಾ ಗ್ರಾಮೀಣ ಮಟ್ಟದಲ್ಲೇ ಅಂತ ಅನ್ಸುತ್ತೆ.
ಹೌದು, ಆಯಾ ಗ್ರಾಮ ಮತ್ತು ಅದನ್ನು ಸರಿಯಾಗಿ ಜಾರಿ ಮಾಡುವಂಥ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರಗಳು ತಗೊಂಡ್ರೆ ಈ ಯೋಜನೆಯಿಂದ ನೀವು ಹೇಳಿದಾಗ ಎರಡು ಸಾವಿರದ ನಲವತ್ತೇಳರಲ್ಲಿ ಎಲ್ಲ ಗ್ರಾಮಗಳು ಕೂಡ ಒಂದು ಒಳ್ಳೆ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು, ಅವಕಾಶಗಳು ಸಾಕಷ್ಟಿದೆ.
ಹ್ಮ್ ಹ್ಮ್
ಒಳ್ಳೆ ಯೋಜನೆಗಳನ್ನು ಮಾಡಿ ಜನರಿಗೆ, ಊರಿಗೆ ಉಪಯೋಗ ಆಗುವಂಥ ಕೆಲಸಗಳನ್ನು ಈ ಯೋಜನೆಯಲ್ಲಿ ಮಾಡಿಸ್ಕೊಂಡ್ರೆ ಖಂಡಿತ ಎಲ್ರಿಗೂ ಉಪಯೋಗ ಆಗುತ್ತೆ ಇದರಿಂದ.
ಹ್ಮ್ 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 ಒಂದು ವರ್ಷ ಎರಡು ವರ್ಷದ ಒಂದು ಯೋಚನೆ ಅಲ್ಲ. ಹಾಗಾಗಿ ಇನ್ನು ಮುಂದಿನ ಅಥವಾ ಎರಡ್ ಸಾವಿರದ ನಲವತ್ತೇಳಕ್ಕೆ ಅಲ್ಲದೇ ಇದ್ರೂ ಕೂಡ ಇನ್ನೂ ಹತ್ತು ಇಪ್ಪತ್ತು ಮೂವತ್ತು ವರ್ಷಕ್ಕೆ ಬೇಕಾಗುವಂತಹ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡ್ಬೇಕಾಗತ್ತೆ. ಈ ಹಂತ ಹಂತದ ಸುಧಾರಣೆಗಳು ಹೇಗಾಗತ್ತೆ ಅಂತ.
ಮುಖ್ಯವಾಗಿ ನಮ್ಮಲ್ಲಿ ಈಗ ಕಾನ್ಸೆಪ್ಟ್ ಬಂದಿರೋದು ನೀರನ್ನು ಎಲ್ಲಿಂದನೋ ತೊಗೊಂಡು ಬಂದು ಅಲ್ಲಿಗೆ ಕೊಡುವಂಥದ್ದು. ಈಗ ನಮ್ಮಲ್ಲಿ ನೋಡ್ಬೋದು ನೀವು, ಎತ್ತಿನಹೊಳೆ ಯೋಜನೆ ಇದೆ. ನಾವು ಸಕಲೇಶ್ಪುರದಿಂದ ತೊಗೊಂಬಂದು ಕೋಲಾರ ತನಕ ನೀರು ಕೊಡೋ ಯೋಜನೆಯಲ್ಲಿ ಇದ್ದೀವಿ. ಈ ಯೋಜನೆಯಿಂದ ಏನು ಮಾಡ್ಬೋದು ಅಂತಂದರೆ, ಬೇರೆ ಕಡೆಯಿಂದ ನೀರು ತರೋದು ಆಮೇಲೆ, ಫಸ್ಟು ನನ್ನ ಊರಲ್ಲೇ ಇರೋವಂಥ ನೀರನ್ನು ನಾನು ಉಳಿಸ್ಕೊಳ್ಳೋದು ಹೇಗೆ.
ನಿಜ.
ಈಗ ನನ್ನ ಊರಲ್ಲಿ ಒಂದು ಕೆರೆ ಇರುತ್ತೆ, ನನ್ನ ಊರಲ್ಲಿ ಒಂದು ಹಳ್ಳ ಇರುತ್ತೆ, ನನ್ನ ಊರಲ್ಲಿ ಯಾವುದೋ ಒಂದು ಸಣ್ಣ ನದಿ ಹರಿತಾ ಇರುತ್ತೆ, ಅಥವಾ ಇನ್ನೊಂದು ಯಾವುದೋ ಒಂದು ಜಲಮೂಲ ಇದ್ದೇ ಇರುತ್ತೆ. ಯಾಕಂದರೆ ಜಲಮೂಲ ಇಲ್ಲದೆ ಯಾವ ಊರೂ ಇಲ್ಲ. ಈಗ ಆ ಊರಲ್ಲಿ ಬಾವಿ ಇರುತ್ತೆ, ಬಾವಿಯಲ್ಲಿ ನೀರು ಕಡಿಮೆ ಆಗಿರುತ್ತೆ, ಹಾಗಾಗಿ ಜನ ಬಾವಿ ಬಿಟ್ಟು ಬೋರ್ವೆಲ್ಗೆ ಹೋಗಿರ್ತಾರೆ. ಸೊ ಈ ಥರ ಅವರ ಅಂತರ್ಜಲ ಇರ್ಬೋದು, ಅವರ ಊರಿನ ಕೆರೆ ಇರ್ಬೋದು, ಅವರ ಊರಿನ ನದಿ ಇರ್ಬೋದು, ಅವ್ರ ಊರಿನ ಹಳ್ಳ ಇರ್ಬೋದು, ಈ ಥರ ನೀರಿನ ಮೂಲಗಳನ್ನು ಅಭಿವೃದ್ಧಿ ಮಾಡಿಕೊಂಡ್ರೆ, ನೀವು ನೀರಿನ ಮೂಲಗಳು ಅಭಿವೃದ್ಧಿ ಆಗ್ಬಿಟ್ರೆ ಒಂದು ಊರಿಗೆ ಅದಕ್ಕಿಂತ ದೊಡ್ಡ ಸಮೃದ್ಧಿ ಇನ್ನೊಂದಿಲ್ಲ ನನ್ನ ಪ್ರಕಾರ.
ಹೌದು. ನಿಜ, ನಿಜ.
ನೀರಿದ್ರೆ ನಿಮ್ಗೆ ಕೃಷಿನೂ ಇರುತ್ತೆ, ಜನರ ಚಟುವಟಿಕೆನೂ ಆರಾಮಾಗಿರುತ್ತೆ, ಆಮೇಲೆ ಹೈನುಗಾರಿಕೆಗೆ ಭಾಳ ಒಳ್ಳೆ ಹೆಲ್ಪ್ ಆಗುತ್ತೆ.
ಹೌದು.
ಸೊ ಇದೆಲ್ಲ ದೃಷ್ಟಿಯಿಂದ ಅದು ಒಂದು ತುಂಬ ಏನು ದೂರದೃಷ್ಟಿಯಿಂದ ನಮಗೆ ಏನು ಮುಂದಿನ ಮೂವತ್ತು ವರ್ಷಕ್ಕೆ ತುಂಬ ಏನು ಸಹಾಯ ಆಗುವಂಥ ಒಂದು ಯೋಜನೆ, ಒಂದು ದೃಷ್ಟಿಕೋನ ಅದಾದರೆ, ಇನ್ನೊಂದು ಆ ಊರಿನ ರಸ್ತೆಗಳು ಉಪಯೋಗ ಆದರೆ ಜನರಿಗೆ ಓಡಾಡೋರಿಗೆ ಕೃಷಿಯ ಉತ್ಪನ್ನಗಳನ್ನು ಸಾಗಾಟ ಮಾಡೋದಕ್ಕೆ, ಆಮೇಲೆ ಕೃಷಿಗೆ ಏನಾದರೂ ತೊಗೊಂಡ್ಬಿಡಬೇಕು ಅದನ್ನು ತೊಗೊಂಡು ಬರೋದಕ್ಕೆ ಅದಕ್ಕೂ ಅನುಕೂಲ ಆಗುತ್ತೆ.
ಹ್ಮ್. ಹಾ.
ಅದ್ರ ಜೊತೆಗೆ ಬೇರೆ ಮೂಲ ಸೌಕರ್ಯಗಳನ್ನು ಸೃಷ್ಟಿ ಮಾಡೋದಕ್ಕೂ ಕೂಡ ಏನು ಈ ಯೋಜನೆಯಲ್ಲಿ ಅವಕಾಶ ಇದೆ, ಅದರದ್ದು ಕೂಡ ಇದಾಗುತ್ತೆ.
ಹ್ಮ್, ಹ್ಮ್, ಹ್ಮ್.
ಇನ್ನೊಂದು ನೀವು ಅಪಾಯವನ್ನು ಆ ಊರಿಗೆ ಎಲ್ಲ ಚೆನ್ನಾಗಾಗಿ ನಾಳೆ ಯಾವತ್ತೋ ಒಂದು ದಿವಸ ಗುಡ್ಡ ಕಿಸ್ಕೊಂಬಿತ್ತು ಅಂತಂದರೆ ನಾವು ಅಷ್ಟು ದಿವಸ ಮಾಡಿರೋ ಎಲ್ಲ ಅಭಿವೃದ್ಧಿ ಕಾರ್ಯಗಳು ವೇಸ್ಟ್ ಆಗುತ್ತೆ.
ವಿಪತ್ತು.
ಸೊ ಅದನ್ನು ತಡೆಯೋದಕ್ಕೂ ಕೂಡ ಆ ಯೋಜನೆ ಇಟ್ಟಿದೆ.
ನಿಜ.
ನೀವು ಅಭಿವೃದ್ಧಿ ಕಾರ್ಯ ಮಾಡಿ ನಾಳೆ ಅದು ಹಾಳಾಯಿತು, ಈಗ ಯಾವುದೋ ಒಂದು ಹಳ್ಳನ ಅಭಿವೃದ್ಧಿ ಪಡಿಸಿರ್ತಾರೆ, ಕೆರೆನ ಅಭಿವೃದ್ಧಿ ಪಡಿಸಿರ್ತಾರೆ, ನಾಳೆ ಜೋರಾಗಿ ಮಳೆ ಬಂದು ಕಟ್ಟೆ ಒಡೆದೋಯ್ತು ಅಂದರೆ ಮತ್ತೆಲ್ಲ ಊರೆಲ್ಲ ಏನು ಹಾನಿ ಆಗುತ್ತೆ.
ಹೌದು, ಹೌದು. ನಿಜ. ನೆರೆ ಬಂದ್ಬಿಡುತ್ತೆ.
ಸೊ ಅದನ್ನು ತಡೆಯೋದಕ್ಕೂ ಕೂಡ ಅದರಲ್ಲಿ ಯೋಜನೆ ಕೊಡಿ.
ನಿಜ.
ಈಗ ಒಂದ್ಸರಿ ನಾವು ನೀರೆಲ್ಲ ಉಳಿಸ್ಬೇಕು ಅಂತ ಎಲ್ಲ ಉಳಿಸಿ ನಾಳೆ ಅದರಿಂದನೇ ಹಾನಿನೂ ಆಗಬಾರ್ದು. ಸೊ ಅದನ್ನು ತಡೆಯೋದಕ್ಕೂ ಕೂಡ ಈ ಯೋಜನೆಯಲ್ಲಿ ಅವಕಾಶ ಕೊಟ್ಟಿದ್ದಾರೆ.
ಹೌದು.
ಸೊ ಪ್ರತಿಯೊಂದು ಅಂದರೆ ಒಂದು ಸಮಗ್ರವಾದ ದೃಷ್ಟಿಕೋನವನ್ನು ಇಟ್ಕೊಂಡು ಆ ಊರಿನ ಒಳಿತಿಗೆ, ಆ ಊರಿನ ಅಭಿವೃದ್ಧಿಗೆ ಏನು ಮಾಡಬೇಕು ಅನ್ನೋದನ್ನು ಇಟ್ಟಿದ್ದಾರೆ.
ಹ್ಮ್, ಹ್ಮ್, ಹ್ಮ್.
ಗ್ರಾಮ ಸ್ವರಾಜ್ಯ ಅಂತ ಏನೋ ಹೇಳಿದ್ದಾರೆ, ಆ ಅದನ್ನು ಸಾಕಾರಗೊಳಿಸೋದಕ್ಕೆ ಈ ಯೋಜನೆ ಸಹಕಾರಿಯಾಗುತ್ತೆ.
ಹ್ಮ್, ಹ್ಮ್.
ಬಟ್ ಅದನ್ನು ಬಳಸ್ಕೊಳ್ಳೋದ್ರ ಬಗ್ಗೆ ನಾವು ಅಂದರೆ ಆಯಾ ಗ್ರಾಮ ಪಂಚಾಯತ್ನವರು, ಆಯಾ ಜನಪ್ರತಿನಿಧಿಗಳು, ಆ ರಾಜ್ಯ ಸರ್ಕಾರಗಳು ಯಾವ ರೀತಿ ಆಸಕ್ತಿ ತೋರಿಸುತ್ತೆ, ಅವ್ರು ಹೆಚ್ಚೆಚ್ಚು ಆಸಕ್ತಿ ತೊಗೊಂಡು ಕೆಲಸ ಮಾಡಿದಷ್ಟು ಅವರ ಊರು, ಅವ್ರ ರಾಜ್ಯ ಅಭಿವೃದ್ಧಿ ಆಗುತ್ತೆ.
ಹ್ಮ್, ಹ್ಮ್, ಹ್ಮ್.
ರಾ ಊರು ಅಭಿವೃದ್ಧಿ ಆದರೆ ರಾಜ್ಯ ಅಭಿವೃದ್ಧಿ ಆಗೇ ಆಗುತ್ತೆ,
ಹೌದು. ರಾಜ್ಯ ಅಭಿವೃದ್ಧಿ ಆದ್ರೆ ದೇಶನೇ ಅಭಿವೃದ್ಧಿ ಆಗತ್ತೆ ಅಂತ.
ದೇಶ ಅಭಿವೃದ್ಧಿ ಆಗುತ್ತೆ. ಆ ದೃಷ್ಟಿಕೋನದ ಇಟ್ಕೊಂಡು ಕೆಲಸ ಮಾಡಿದ್ರೆ ಎಲ್ಲರೂ ಖಂಡಿತ ಈ ಯೋಜನೆಯಿಂದ ಪ್ರಯೋಜನ ಆಗುತ್ತೆ.
ನಿಜ. ಓಕೆ, ಎಸ್ ಸರ್, ಸಾಕಷ್ಟು ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಸೊ ಇದೇ ರೀತಿಯಾಗಿ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತದ ಪರಿಕಲ್ಪನೆ ಸಾಕಾರಗೊಳ್ಳಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you.
ನಮಸ್ತೆ. ನಮಸ್ತೆ.
ವೀಕ್ಷಕರೇ, ನೋಡಿದ್ರಲ್ಲ, ಅಂದ್ರೆ ವಿಕಸಿತ ಭಾರತದ ಒಂದು ಬಹುದೊಡ್ಡ ಪರಿಕಲ್ಪನೆ ಇದು ಜಿ ರಾಮ್ ಜಿ ಯೋಜನೆ. ಸೊ ಇದರಿಂದ ಏನೇನೆಲ್ಲ ಬದಲಾವಣೆಗಳಾಗತ್ತೆ, ಇನ್ನು ಯೋಜನೆಯಲ್ಲಿ ತಂದಂತಹ ಯಾವ ಯಾವ ಬದಲಾವಣೆಗಳು ಹೇಗೆಲ್ಲ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ಇನ್ನಷ್ಟೇ ಕಾದು ನೋಡಬೇಕು. ಅದರ ಜೊತೆಗೆ ಖಂಡಿತವಾಗ್ಲೂ ನೂರರಿಂದ ನೂರಿಪ್ಪತ್ತೈದು ದಿನಗಳ ಕಾಲ ಕೆಲಸ ಅಂದ್ರೆ ಆ ಭದ್ರತೆ ಅದು ಖಾತರಿಯಾಗತ್ತೆ. ಇದರಿಂದ ಅನೇಕ ಗ್ರಾಮೀಣ ಮಟ್ಟದ ಜನರು ಉಪಯೋಗವನ್ನು ಪಡೆದುಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಚಂದನ ಮಂಥನ ಕಾರ್ಯಕ್ರಮದ ವಿಚಾರ ನಿಮಗೆ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಚಂದನ ಮಂಥನ ಕಾರ್ಯಕ್ರಮವನ್ನು ನೀವು ಸಾಮಾಜಿಕ ಜಾಲತಾಣಗಳಾದ ಯೂಟ್ಯೂಬ್, ಎಕ್ಸ್ ಖಾತೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆ್ಯಪ್ನಲ್ಲೂ ಕೂಡ ನೋಡಬಹುದು.